ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಮೂವತ್ತ್ನಾಲ್ಕು ಎಫ್ ಡಿ ಎ ಮತ್ತು ಫಾರ್ಮಾಸಿಸ್ಟ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಾಗಿರ್ತದೆ. ಆ ಸ್ನೇಹಿತರೆ, ಇದಕ್ಕೆ ನೀವು diploma, P U C, degree ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನಮ್ಮದು ಮೊದಲ ನೇಮಕಾತಿಯಾಗಿರ್ತದೆ. ಡೀಟೇಲ್ ಇನ್ಫಾರ್ಮೇಷನ್ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇಲ್ಲೋ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ, ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡು ನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡು ನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡು ನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡು ನೂರು ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಪಿ ಸಿ ಪಿ ಎಸ್ I ಅಷ್ಟೇ ಅಲ್ಲ, S D A F D A village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ನಿಯಮಿತರಾದ ಅಫಿಷಿಯಲ್ ಆದ ನೋಟಿಸ್ ಆಗಿರ್ತದೆ. ನೇಮಕಾತಿ ಪ್ರಕಟಣೆ ನೋಡ್ಕೋಬೋದು ನೀವು ಇಲ್ಲಿ. ಕರ್ನಾಟಕ ರಾಜ್ಯ ಸಹಕಾರಿ ಗ್ರಾಹಕರ ಮಹಾಮಂಡಳಿ ಬೆಂಗಳೂರು ಸಂಸ್ಥೆಯಲ್ಲಿ ಖಾಲಿ ಇರುವ ವಿವಿಧ ವೃಂದದ ಮೂವತ್ತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಹ ಅಭ್ಯರ್ಥಿಗಳಿಂದ ಅಪ್ಲಿಕೇಶನ್ನ ಕರೆಯಲಾಗಿರುತ್ತದೆ. ಯಾರೆಲ್ಲ ಅರ್ಹತೆಯನ್ನು ಪಡೆದಿರೋ ನೋಡಿ, ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಪ್ಪ ಅಂದರೆ ಇದು ಅಫಿಷಿಯಲ್ ಆದ ವೆಬ್ಸೈಟ್ ಇರ್ತದೆ, ಇಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭದ ದಿನಾಂಕ, ಕೊನೆಯ ದಿನಾಂಕ ಯಾವುದಪ್ಪ ಅಂದ್ರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನಾರು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇರ್ತದೆ. ಅರ್ಜಿಯನ್ನು ಸಲ್ಲಿಸುವ ಲಿಂಕಲ್ಲಿ ಮೇಲೆ ಏನು ತೋರಿಸುತ್ತಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಹಾಗಿದ್ರೆ ಅರ್ಜಿ ಶುಲ್ಕ ಏನಾದರೂ ಇದೆಯಾ ಅಂತ ಕೇಳ್ತಿದ್ರೆ ಅರ್ಜಿ ಶುಲ್ಕ ನೋಡ್ಕೋಬೋದು ಇಲ್ಲಿ ನೀವು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದಕ್ಕೆ ಸೇರಿದ ಮತ್ತು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇದ್ರೆ, ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಇರ್ತದೆ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಾವು ಏನೆಲ್ಲ ಪಾಸ್ ಆಗಿರಬೇಕಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ನೀವು ಸರ್ಕಾರದಿಂದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮಾ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರಬೇಕು. ಯಾವ ಹುದ್ದೆಗಳಿಗಪ್ಪ ಅಂದ್ರೆ ಫಾರ್ಮಾಸಿಸ್ಟ್ ಹುದ್ದೆಗಳಿಗೆ ನೀವು ಇದನ್ನು ಪಾಸ್ ಆಗಿರಬೇಕಾಗಿರ್ತದೆ. ಇನ್ನು ಅದೇ ರೀತಿ ಕಂಪ್ಯೂಟರ್ ಜ್ಞಾನ ಕೂಡ ಇರಬೇಕು ನಿಮಗೆ. ಅದೇ ರೀತಿ ಕನ್ನಡ ಓದಲು ಮತ್ತು ಬರೆಯಲು ಸ್ಪಷ್ಟವಾಗಿ ಬರ್ತಿರಬೇಕು. ಇಲ್ಲಿ ನೋಡ್ಕೋಬೋದು ನೀವು, ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ವಚ್ಛವಾಗಿ ಮಾತಾಡೋದು ಮತ್ತು ಅರ್ಥ ಮಾಡಿಕೊಳ್ಳಬೇಕಂದ್ರೆ ಲೋಕಲ್ ಅಭ್ಯರ್ಥಿಗಳಿಗೆ ಇಲ್ಲಿ ಹೆಚ್ಚಿನ ಆದ್ಯತೆ ಇರುತ್ತದೆ.
ಅಂದ್ರೆ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಆಗಿರಬೇಕು ನೀವು ಅರ್ಜಿಯನ್ನು ಸಲ್ಲಿಸೋರು. ಇನ್ನು ಅದೇ ರೀತಿ ಎಫ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಅಂಗೀಕೃತ ವಿಶ್ವವಿದ್ಯಾಲಯಂತ್ರ ಯಾವುದೇ ಒಂದು ಡಿಗ್ರಿಯನ್ನು ಮುಗಿಸಿದರೆ ಸಾಕಾಗ್ತದ. ನೀವು ಬಿ ಎ ಆದರೂ ಮುಗಿಸ್ರಿ, ಬಿ ಕಾಮ್ ಆದರೂ ಮುಗಿಸ್ರಿ, ಬಿ ಎಸ್ ಸಿ ಮುಗಿಸ್ರಿ, ಬಿ ಸಿ ಎ ಮುಗಿಸ್ರಿ, ಅಥವಾ ನೀವು ಇಂಜಿನಿಯರಿಂಗ್ ಮುಗಿಸಿದರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದ್ರ ಜೊತೆಗೆ ಕಂಪ್ಯೂಟರ್ ಜ್ಞಾನ ಕೂಡ ಇರಬೇಕು, ಕನ್ನಡ ಮಾತಾಡಲು ಕೂಡ ಬರ್ತಿರಬೇಕು. ಇನ್ನು ಅದೇ ರೀತಿ ವಿಕ್ರಯ ಸಹಾಯಕರು ಅಂತ ಕೂಡ ಇರ್ತದ. ಇಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಪಾಸ್ ಆದರೆ ಸಾಕಾಗ್ತದ. ಇಲ್ಲಿ ಕೂಡ ಕಂಪ್ಯೂಟರ್ ಜ್ಞಾನ ಜೊತೆಗೆ ನೀವು ಕನ್ನಡ ಮತ್ತು ಓದಲು ಮತ್ತು ಬರೆಯಲು ಕೂಡ ಬರ್ತಿರಬೇಕು. ಹಾಗಿದ್ರೆ ಯಾವ ಯಾವ ಹುದ್ದೆಗಳಿಗೆ ಎಷ್ಟು ಪೋಸ್ಟ್ ಖಾಲಿ ಇದಾವೆ ಅಂತ ನೋಡಿದ್ರೆ ಇಲ್ಲಿ ನೋಡ್ಕೋಬೋದು ನೀವು. ಪರಿಶಿಷ್ಟ ಜಾತಿ ಆಗಿರ್ಬೋದು, ಪಂಗಡ ಆಗಿರ್ಬೋದು, ಎಲ್ಲ ಅಭ್ಯರ್ಥಿಗಳಿಗೆ ಇಲ್ಲಿ ಹುದ್ದೆಗಳು ಇರ್ತವೆ. ಸ್ನೇಹಿತರೆ, ಫಾರ್ಮಾಸಿಸ್ಟ್ ಅಂತ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏಳು ಹುದ್ದೆಗಳು ಖಾಲಿ ಇರ್ತವೆ. ಇಲ್ಲಿ ನೋಡ್ತಾ ನೋಡ್ಕೋಬೋದು ನೀವು, ಏಳು ಹುದ್ದೆಗಳು ಖಾಲಿ ಇರ್ತವೆ. ಇಲ್ಲಿ ಯಾವ ಯಾವ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳು ಮೀಸಲಿಲ್ಲ ಮೀಸಲಿಟ್ಟಾರಂತೇಳಿ ಅದನ್ನು ಕೂಡ ಇಲ್ಲಿ ತೋರಿಸಲಾಗ್ತದ, ನೀವು ಕೂಡ ನೋಡ್ಕೋಬೋದು. ಇನ್ನು ಅದೇ ರೀತಿ ಪ್ರಥಮ ದರ್ಜೆ ಸಹಾಯಕರು ಅಥವಾ ಎಫ್ ಡಿ ಎ ಹುದ್ದೆಗಳಿಗೆ ಹತ್ತು ಹುದ್ದೆಗಳು ಖಾಲಿ ಇರ್ತವೆ. ಇಲ್ಲಿ ಯಾವ ವರ್ಗಕ್ಕೆ ಆ ಹುದ್ದೆ ಐತಿ ಆ ವರ್ಗದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರಲ್ಲಿ ಸಾಮಾನ್ಯ ವರ್ಗಕ್ಕೆ ಅಂತ ಏನು ಹುದ್ದೆ ಅದಲ್ಲ, ಇವು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಸಿಗ್ತಾವೆ. ಅಂದರೆ ಇನ್ನು ಟು ಎ ಆದವರು ಕೂಡ ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗ್ಬೋದು, ಟು ಬಿ ಇದ್ದವರು ಕೂಡ ಆಗ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಆಯ್ಕೆಯನ್ನು ಆಗ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ವಿಕ್ರಯ ಸಹಾಯಕರು ಇಲ್ಲಿ ಪಿ ಯು ಸಿಯನ್ನು ಪಾಸಾದ ಅಭ್ಯರ್ಥಿಗಳಿಗೆ ಹದಿನಾರು ಹುದ್ದೆಗಳು ಖಾಲಿ ಇರ್ತವೆ. ಇನ್ನು ಅದೇ ರೀತಿ ವಿಕ್ರಯ ಸಹಾಯಕರು ಎರಡು ಅಂತ ಇರ್ತದಲ್ಲ, ಅಲ್ಲಿ ಕೂಡ ಒಂದು ಹುದ್ದೆ ಖಾಲಿ ಇರ್ತದೆ. ಅದಕ್ಕೂ ಅದು ಕೇವಲ ನಿಮ್ಮದು ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ಮೀಸಲಿಟ್ಟ ಹುದ್ದೆಗಿರ್ತದ. ನೋಡಿದರೆ ಸ್ನೇಹಿತರ, ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತವೆ. ಯಾರೆಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರಲ್ಲಿ ವೇತನ ಕೂಡ ಕೊಟ್ಟಿರ್ತಾರೆ. ಬೇಸಿಕ್ ಇದು ವೇತನ ಇರ್ತದೆ, ಗ್ರಾಸ್ ಜಾಸ್ತಿನೇ ಇರ್ತದೆ. ಬೇಸಿಕ್ ಇಲ್ಲಿ ನೋಡ್ಕೋಬೋದು, ಇದು ಪಿ ಯು ಸಿ ಪಾಸ್ ಆದವ್ರಿಗೆ ಇರ್ತದಲ್ಲ. ಇನ್ನು ಅದೇ ರೀತಿ ಎಫ್ ಡಿ ಎ ಹುದ್ದೆಗಳಿಗೆ ಇಲ್ಲಿ ನೋಡ್ಕೋರಿ, ಹದಿಮೂರರಿಂದ ಇಪ್ಪತ್ತಾರವರೆಗೆ ಇರ್ತದ. ಇನ್ನು ಅದೇ ರೀತಿ ಇಲ್ಲಿ ಕೂಡ ನೋಡ್ಕೋಬೋದು, ಫಾರ್ಮಸಿಸ್ಟ್ ಡಿಪ್ಲೊಮಾ ಹುದ್ದೆಗಳಿಗೆ ಹದಿನಾರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರವರೆಗೂ ಕೂಡ ಇಲ್ಲಿ ವೇತನ ಅನ್ನೋದು ಇರ್ತದ. ಸ್ನೇಹಿತರಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಏನಾದರೂ ಇರುತ್ತಾ? ಹೌದು, ಎಕ್ಸಾಮ್ ಇರುತ್ತಾ. ಸ್ನೇಹಿತರಾಗಿದ್ದರೆ ಎಕ್ಸಾಮಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ ಸ್ನೇಹಿತರು ಇಲ್ಲಿ ನೋಡ್ಬೋದು, ಲಿಖಿತ ಪರೀಕ್ಷೆ ಇರ್ತದ. ಲಿಖಿತ ಪರೀಕ್ಷೆ ಎಲ್ಲರಿಗೂ ಕೂಡ ಸೇಮ್ ಇರ್ತದ. ಇಲ್ಲಿ ನೋಡ್ಕೋಬೋದು. ಹಾಗಿದ್ರೆ ಏನೇನೆಲ್ಲ ಇರುತ್ತಪ್ಪ ಅಂದ್ರೆ ಒಟ್ಟು ಎರಡುನೂರು ಅಂಕಗಳಿಂದ ಕೂಡಿದ ಎಕ್ಸಾಮ್ ಇರ್ತದೆ ರೀ. ಇಲ್ಲಿ ಕನ್ನಡ ಭಾಷೆಗೆ ಐವತ್ತು ಮಾರ್ಕ್ಸು, ಸಾಮಾನ್ಯ ಅಥವಾ ಆಂಗ್ಲ ಭಾಷೆಗೆ ಇಪ್ಪತ್ತೈದು ಮಾರ್ಕ್ಸು, ಸಾಮಾನ್ಯ ಜ್ಞಾನಕ್ಕೆ ಇಪ್ಪತ್ತೈದು ಮಾರ್ಕ್ಸು, ಸಹಕಾರಿ ವಿಷಯ ಇದು ಭಾಳ ಇಂಪಾರ್ಟೆಂಟ್ ರೀ, ಇದು ಐವತ್ತು ಮಾರ್ಕ್ಸ್ ಇರ್ತದ. ಇನ್ನು ಭಾರತದ ಸಂವಿಧಾನ ಇಪ್ಪತ್ತೈದು ಅಂಕಗಳು, ಇನ್ನು ಸಮಾಜಯುಕ್ತವಾದ ಚಟುವಟಿಕೆಗಳು ಹಾಗೂ ವಸ್ತುನಿಷ್ಠೆ ವಿಷಯಗಳಿಗೆ ಇಪ್ಪತ್ತೈದು ಮಾರ್ಕ್ಸು, ಒಟ್ಟಾರೆಯಾಗಿ ಎರಡುನೂರು ಅಂಕಗಳಿಗೆ ಸಂಬಂಧಿಸಿದಂತೆ ಈ ಎಕ್ಸಾಮ್ ಇರ್ತದ.
ಸ್ನೇಹಿತರೆ, ಎಲ್ಲ ಅರ್ಹತೆಯನ್ನು ಪಡೆದವರು ಅಂದರೆ ಪಿ ಯು ಸಿ ಪಾಸ್ ಆದವರು, ಅದೇ ರೀತಿ ನೀವು ಡಿಗ್ರಿ ಪಾಸ್ ಆದವರು ಅಥವಾ ಅದೇ ರೀತಿ ಡಿಪ್ಲೊಮಾ ಪಾಸ್ ಆದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಸಲ್ಲಿಸೋದು ಅಫಿಷಿಯಲ್ ಆದ ಇಲ್ಲಿ ವೆಬ್ಸೈಟ್ ಇರ್ತದೆ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಲ್ರೆಡಿ ತಿಳಿಸಲಾಗಿರ್ತದೆ. ಆ ದಿನಾಂಕದ ಒಳಗಡೆ ಹೋಗಿ ಪುರುಷರು ಮತ್ತು ಮಹಿಳೆಯರು ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಏನಾದರೂ ಇದೆಲ್ಲ ಮಾಹಿತಿಯನ್ನು ತಿಳಿಸಿದರೂ ಕೂಡ ನಿಮಗೆ ಏನಾದರೂ ಡೌಟ್ಗಳು ಇದ್ರಪ್ಪ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.